Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ ಹ್ಯೂಮನ್ ರಿಪ್ರೊಡಕ್ಷನಲ್ಲಿ ಬರುವಂಥ ಲಾಸ್ಟ್ ಟಾಪಿಕ್ ಏನಿದೆ, ಎಂಬ್ರಿಯಾನಿಕ್ ಡೆವಲಪ್ಮೆಂಟ್, ಪಾರ್ಚುರೇಷನ್, ಲ್ಯಾಕ್ಟೇಷನ್, ಈ ಟಾಪಿಕ್ಗಳನ್ನ ಫೋಕಸ್ ಮಾಡ್ತಾ ಇದ್ದೀವಿ. ಕಳೆದ ವಿಡಿಯೋಗಳಲ್ಲಿ ನಾನು ಈ ಚಾಪ್ಟರಲ್ಲಿ ಬರುವಂಥ ಎಲ್ಲ ಕಾನ್ಸೆಪ್ಟ್ಗಳನ್ನ ಕವರ್ ಮಾಡಿದ್ದೀನಿ. ಸ್ಟಾರ್ಟಿಂಗ್ ಫ್ರಮ್ the reproductive ಸಿಸ್ಟಮ್ಗಳೇನಿದೆ, male reproductive system ಆಗಲಿ, ಫೀಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ ಆಗಲಿ, ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. Gametogenesis, mens menstrual cycle, sperm structure ಇದೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಲಾಸ್ಟ್ ಪಾರ್ಟಲ್ಲಿ ಫರ್ಟಿಲೈಸೇಷನ್ ಮತ್ತು ಇಂಪ್ಲಾಂಟೇಷನ್ನ ಎಕ್ಸ್ಪ್ಲೇನ್ ಮಾಡಿದ್ದೆ. ಆ ಎಲ್ಲ ವೀಡಿಯೋಗಳನ್ನ ನೀವು ನೋಡಿದರೆ ಈ ಈ ಲಾಸ್ಟಲ್ಲಿ ಹಾಕ್ತಾ ಇರೋಂಥ ಈ ವಿಡಿಯೋ ಏನಿದೆ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಡೈರೆಕ್ಟ್ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಇದನ್ನು ಡೈರೆಕ್ಟ್ ನೋಡಬೇಡಿ. ಆ ವಿಡಿಯೋಗಳನ್ನೆಲ್ಲ ನೋಡಿದ ಮೇಲೆ ಈ ವಿಡಿಯೋನ ನೋಡಿ, ಆವಾಗಲೇ ನಿಮಗೆ ಕಾನ್ಸೆಪ್ಟ್ ಒಂದು ಕ್ಲಾರಿಟಿ ಸಿಗೋದು. ಇಲ್ಲ ಅಂದರೆ ನಿಮಗೆ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋಗಳನ್ನ ನೋಡಿದ ಮೇಲೆ ಇದನ್ನು ಈ ಇವತ್ತಿನ ಲಾಸ್ಟ್ ವಿಡಿಯೋ ಏನಿದೆ ಇದನ್ನು ನೋಡಿ. ಸೊ ಇವತ್ತಿನ ವಿಡಿಯೋ ಏನಿದೆ ಎಂಬ್ರಿಯಾನಿಕ್ ಡೆವಲಪ್ಮೆಂಟ್, ಇದನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೀವೇನು ತಿಳ್ಕೊಳ್ಬೇಕು ಅಂದರೆ, ಇಲ್ಲಿ ಮೇನಾಗಿ ಇಲ್ಲಿ ಫರ್ಟಿಲೈಸೇಷನ್ ಪ್ರೋಸೆಸ್ ಆಗ್ತಿದೆಯಲ್ಲ, ಫರ್ಟಿಲೈಸೇಷನ್ ಪ್ರೋಸೆಸ್ ಆದಮೇಲೆ ಏನಾಗ್ತಿದೆ ಎಲ್ಲ ನಿಮಗೆ ಗೊತ್ತಿದೆ. ಅದು ಝೈಗೋಟ್ ಫಾರ್ಮ್ ಆಗುತ್ತೆ. ಝೈಗೋಟ್ ಫಾರ್ಮ್ ಆದಮೇಲೆ ಸ್ಲೋ ಆಗಿ ಡಿವೈಡ್ ಆಗ್ತಾ ಆಗ್ತಾ ಎಂಬ್ರಿಯೋ ಹೋಗ್ಬಿಟ್ಟು ಈ ಎಂಡೋಮೆಟ್ರಿಯಮ್ ಒಳಗಡೆ ಸೇರ್ಕೊಳ್ಳುತ್ತೆ. ಅಲ್ಲಿಂದ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆಗುತ್ತೆ. ಯಾವಾಗ ಒಂದು ಎಂಡೋಮೆಟ್ರಿಯಮ್ ಒಳಗಡೆ ಎಂಬ್ರಿಯೋ ಹೋಗಿ ಸೇರ್ಕೊಳ್ಳುತ್ತಲ್ಲ, ಆವಾಗಿಂದ ನಮ್ಮದು ಪ್ರೆಗ್ನೆನ್ಸಿ ಸ್ಟಾರ್ಟ್ ಅಂತ ನಾವು ತಿಳ್ಕೊಳ್ಬೋದು. ಈ ಪ್ರೆಗ್ನೆನ್ಸಿ ಏನಿದೆ, ಟೋಟಲ್ ನೈನ್ ಮಂತ್ಸ್ ಇರುವಂಥ ಪ್ರೆಗ್ನೆನ್ಸಿ ಪೀರಿಯಡ್ ಏನಿದೆ, ಜಸ್ಟೇಷನ್ ಪೀರಿಯಡ್, ಈ ಪೀರಿಯಡ್ನ ನಾವು ತ್ರೀ ಆಗಿ ಡಿವೈಡ್ ಮಾಡ್ಬೋದು. ತ್ರೀ ಮಂತ್ಸ್ ಈಚ್ ತೊಗೊಂಡ್ರೆ ಏನಾಗುತ್ತೆ, ತ್ರೀ ಟ್ರೈಮಿಸ್ಟರ್ಸ್ಗಳು ಬರುತ್ತೆ. ಅಂದರೆ ಟ್ರೈ ಅಂದ್ರೇ ತ್ರೀ ಅಲ್ವಾ, ಮೂರು ಮೂರು ಸಲಿನೂ ಬರುತ್ತೆ. ಹೇಗೆ ಡಿವೈಡ್ ಮಾಡಿದ್ದಾರೆ ಅಂತ ಗೊತ್ತಾಗಿದೆ ಅಲ್ವಾ. ಫಸ್ಟಿಂದ ಥರ್ಡ್ ಮಂತ್ವರೆಗೂ ಒಂದು ಟ್ರೈಮಿಸ್ಟರ್, ಫಸ್ಟ್ ಟ್ರೈಮಿಸ್ಟರ್ ಇದು. ಮತ್ತು ನಿಮಗೆ ಫೋರ್ತಿಂದ ಸಿಕ್ಸ್ತ್ ಮಂತ್ವರೆಗೂ ಸೆಕೆಂಡ್ ಟ್ರೈಮಿಸ್ಟರ್, ಹಾಗೆಯೇ ಮತ್ತು ಲಾಸ್ಟಲ್ಲಿ ಸೆವೆನಿಂದ ಏಯ್ಟ್ವರೆಗೂ ಇದು ಥರ್ಡ್ ಟ್ರೈಮಿಸ್ಟರ್. ಹೀಗೆ ಇದನ್ನು ಮೂರು ಟ್ರೈಮಿಸ್ಟರ್ ಆಗಿ ಡಿವೈಡ್ ಮಾಡಿದ್ದಾರೆ, first, second and third trimester ಅಂತ. ಈ ಟ್ರೈಮಿಸ್ಟರ್ಗಳು ನಿಮಗೆ ಗೊತ್ತಿರಬೇಕು ಏನು ಅಂತ. ನೆಕ್ಸ್ಟ್ ಲೆಸನ್ ಇದೆಯಲ್ಲ ರಿಪ್ರೊಡಕ್ಟಿವ್ ಹೆಲ್ತ್, ಅಲ್ಲೂ ಕೂಡ ಈ ಟ್ರೈಮಿಸ್ಟರ್ಗಳ ಬಗ್ಗೆ ನೀವು ಓದ್ತೀರಾ. ಸೊ ಹಾಗಾಗಿ ಈ ಬೇಸಿಕ್ ಐಡಿಯಾ ನಿಮ್ಗೆ ಇರಬೇಕು, what is this trimester ಅಂತ. ಸೊ ಹೀಗೆ ನಾವು ನೈನ್ ಮಂತ್ ಜಸ್ಟೇಷನ್ ಪೀರಿಯಡ್ನ ತ್ರೀ ತ್ರೀ ಆಗಿ ಡಿವೈಡ್ ಮಾಡಿದ್ರೆ, ತ್ರೀ ತ್ರೀ ಮಂತ್ಸ್ ಆಗಿ ಡಿವೈಡ್ ಮಾಡಿದ್ರೆ ಫಸ್ಟ್ ಟ್ರೈಮಿಸ್ಟರ್, ಸೆಕೆಂಡ್ ಟ್ರೈಮಿಸ್ಟರ್ ಮತ್ತು ಥರ್ಡ್ ಟ್ರೈಮಿಸ್ಟರ್ ಆಗಿ ನಾವು ಇದನ್ನು ಡಿವೈಡ್ ಮಾಡ್ಕೊಳ್ಬೋದು. ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಏನಾಗುತ್ತೆ ಅಂದರೆ, ಈ ಓವಾ ಮತ್ತು ಸ್ಪರ್ಮ್ ಏನಿದೆ ಅದು ಫ್ಯೂಸ್ ಆಗಿಬಿಟ್ಟು ಝೈಗೋಟ್ ಫಾರ್ಮ್ ಆಗಿರುತ್ತೆ. ಮತ್ತು ಸ್ವಲ್ಪ ಆರ್ಗನ್ಗಳು ಕೂಡ ಅಲ್ಲಿ ಡೆವಲಪ್ ಆಗೋಕ್ಕೆ ಸ್ಟಾರ್ಟ್ ಆಗಿರುತ್ತೆ, ನರ್ವ್, ಬ್ರೈನ್ ಇದೆಲ್ಲ. ಇದನ್ನು ಡೀಟೇಲ್ ಆಗಿ ಮತ್ತೆ ನೋಡೋಣ. ಇಲ್ಲಿ ಸೆಕೆಂಡ್ ಟ್ರೈಮಿಸ್ಟರ್ನ ನಾವು ಗೋಲ್ಡನ್ ಟ್ರೈಮಿಸ್ಟರ್ ಅಂತ ಹೇಳ್ತೀವಿ. ಯಾಕೆ ಅಂದರೆ ಕಂಪ್ಲೀಟಾಗಿ ಆ ಮದರ್ಲಿಹುಡ್ ಏನಿದೆ ಅದು ಕಂಪ್ಲೀಟ್ ಫೀಲ್ ಇರೋದೇ ಈ ಟೈಮಲ್ಲಿ, ಸೆಕೆಂಡ್ ಟ್ರೈಮಿಸ್ಟ್ರಲ್ಲಿ. ಥರ್ಡ್ ಟ್ರೈಮಿಸ್ಟ್ರಲ್ಲಿ ಆಲ್ಮೋಸ್ಟ್ ಎಲ್ಲ ಬಾಡಿ ಆರ್ಗನ್ಗಳು ಬೇಬಿದು ಡೆವಲಪ್ ಆಗೋಗಿರುತ್ತೆ. ಸೊ ಲಾಸ್ಟಲ್ಲಿ ಕಂಪ್ಲೀಟ್ ನೈನ್ ಮಂತ್ಸ್ ಆದಮೇಲೆ ಆ ಮಗು ಏನಿದೆ ಹೊರಗೆ ಬರುತ್ತೆ. ಸೊ ಇದನ್ನು ಈಗ ನಾವು ಹೇಗೆ ಡೆವಲಪ್ ಆಗ್ತಿದೆ ಅಂತ ಡೀಟೇಲ್ ಆಗಿ ನೋಡ್ತಾ ಹೋಗೋಣ.
So day one of ಕನ್ಸೆಪ್ಷನ್ನ ನಾವು ತೊಗೊಂಡ್ರೆ ಫಸ್ಟ್ ಡೇ ಯಾವಾಗ ಕನ್ಸಿ ಕನ್ಸೆಪ್ಷನ್ ಅಂತ ಏನು ಹೇಳ್ತೀವಿ ಅಂತಂದರೆ ಯಾವಾಗ ಎರಡು ಫರ್ಟಿಲೈಸ್ ಆಗುತ್ತಲ್ಲ ಅದನ್ನು ಡೇ ಒನ್ ಆಫ್ ಕನ್ಸೆಪ್ಷನ್ ಅಂತ ಹೇಳ್ತೀವಿ. Seven to fourteen days fertilized egg implants in the mother uterus. Seven to fourteenth day ಆದಮೇಲೆ ಫಸ್ಟ್ ಡೇ ಆಫ್ ಕನ್ಸೆಪ್ಷನ್ ಅಂದರೆ ಫರ್ಟಿಲೈಸೇಷನ್ ಆಗೋದು. ಆ ಫರ್ಟಿಲೈಸೇಷನ್ ಆಗಿ ಒಂದು ಹದಿನಾ ಏಳರಿಂದ ಹದಿನಾಲ್ಕು ದಿನ ಆದಮೇಲೆ ಈ ಇಂಪ್ಲಾಂಟೇಷನ್ ಏನಿದೆ ಅದಾಗುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ಇಂಪ್ಲಾಂಟೇಷನ್ ಏನು ಅಂತ ನಿಮ್ಮ ನಿಮಗೆ ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ. ಸೊ ಇಂಪ್ಲಾಂಟೇಷನ್ ಪ್ರೋಸೆಸ್ ಯಾವಾಗ ಆಗುತ್ತೆ ಅಂದರೆ ಕನ್ಸೆಪ್ಷನ್ ಆಗಿದ್ದು ಒಂದು ಏಳರಿಂದ ಹದಿನಾಲ್ಕು ದಿನಗಳಲ್ಲಿ ಇಂಪ್ಲಾಂಟೇಷನ್ ಆಗುತ್ತೆ. ಇಂಪ್ಲಾಂಟೇಷನ್ ಆದ ಮೇಲೆ ನಿಮಗೆ ಗೊತ್ತಿದೆ ಏನೇನೆಲ್ಲ ನೀವು ಕಲ್ತಿದ್ರಿ ಲಾಸ್ಟ್ ವಿಡಿಯೋದಲ್ಲಿ, ರಿಕಾಲ್ ಮಾಡ್ಕೊಳ್ಳಿ. ಇಂಪ್ಲಾಂಟೇಷನ್ ಆದ ತಕ್ಷಣ ಇಮಿಡಿಯೇಟ್ ಆಗಿ ಪ್ಲಾಸೆಂಟಾ ಫಾರ್ಮೇಷನ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಅದು ಡೀಪ್ ಆಗಿ ಹೋಗ್ಬಿಟ್ಟು ಎಂಡೋಮೆಟ್ರಿಯಮ್ ಲೇಯರಲ್ಲಿ ಫಿಕ್ಸ್ ಆಗಿಬಿಡುತ್ತೆ. ಪ್ಲಾಸೆಂಟಾ ಡೆವಲಪ್ ಆದ ತಕ್ಷಣ ಅದಕ್ಕೆ ನ್ಯೂಟ್ರಿಷನ್ ಸಿಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಮದರ್ ಬ್ಲಡ್ಡಿಂದ. ಸೊ ಅಲ್ಲಿ ಫಾಸ್ಟ್ ಗ್ರೋತ್ ಸ್ಟಾರ್ಟ್ ಆಗುತ್ತೆ. ಸೊ ಎವ್ರಿ ವೀಕ್ ಅಥವಾ ಎವ್ರಿ ಮಂತ್ ಹೇಗೆ ಡೆವಲಪ್ ಆಗ್ತಿದೆ ಅಂತ ಈಗ ನೆಕ್ಸ್ಟ್ ನೋಡ್ತಾ ಹೋಗೋಣ. ಸೊ ನೀವೀಗ ನೋಡ್ತಾ ಇರೋದು ಫಸ್ಟ್ ಮಂತ್ ಡೆವಲಪ್ಮೆಂಟ್. ಫಸ್ಟ್ ಮಂತಲ್ಲಿ ಏನಾಗುತ್ತೆ, ಆಗ ತಾನೇ ಎಲ್ಲ ಫಾರ್ಮೇಷನ್ ಆಗಿರುತ್ತೆ, ಆಗ ತಾನೇ ಹೋಗಿ ಅದು ಅಟ್ಯಾಚ್ ಆಗಿರುತ್ತೆ. ಸೊ ಅಟ್ಯಾಚ್ಮೆಂಟಿಂದ ಸ್ಟಾರ್ಟ್ ಆಗುತ್ತೆ. ಯಾವಾಗ ಅದು ಹೋಗಿ ಒಂದು ಎಂಡೋಮೆಟ್ರಿಯಮ್ ಲೇಯರ್ಗೆ ಅಟ್ಯಾಚ್ ಆಗುತ್ತಲ್ಲ ಅದನ್ನು ಫಸ್ಟ್ ಮಂತಲ್ಲೇ ನಾವು ನೋಡಬಹುದು. ಈಗ ತಾನೇ ನಾನು ಹೇಳಿದ್ದೆ ಸೆವೆನ್ ಟು ಫೋರ್ಟೀನ್ ಡೇ ಏನಿದೆ ಆವಾಗ ಅದು ಹೋಗಿ ಅಟ್ಯಾಚ್ ಆಗುತ್ತೆ. ಆಗ ಎಷ್ಟು ಚಿಕ್ಕದಿರುತ್ತೆ ಅಂದರೆ ಒಂದು ಪಾಪಿ ಸೀಡಷ್ಟು ಚಿಕ್ಕದಾಗಿರುವಂಥ ಒಂದು ಸ್ಟ್ರಕ್ಚರ್ ಫಾರ್ಮ್ ಆಗುತ್ತೆ. ಈ ಸ್ಟ್ರಕ್ಚರಲ್ಲೇ ಹಾರ್ಟ್ ಕೂಡ ಡೆವಲಪ್ ಆಗುತ್ತೆ. ಆಗಲೇ ಫಸ್ಟ್ ಮಂತಲ್ಲೇ ನಿಮಗೆ ಆಲ್ಮೋಸ್ಟ್ ಹಾರ್ಟ್ ಬೀಟ್ ಫಿಫ್ತ್ ಮ ಫಿಫ್ತ್ ವೀಕ್ಗೆ ಅಂತ ಹೇಳ್ತೀವಿ. ಸೊ ಫಸ್ಟ್ ಮಂತಲ್ಲಿ ನಿಮಗೆ ಕಾಣಿಸಿಲ್ಲ ಅಂದರೂ ಕೂಡ ಇಮಿಡಿಯೇಟ್ ನೆಕ್ಸ್ಟ್ ಏನಿದೆ ಸೆಕೆಂಡ್ ಮಂತ್ದು ಬಿಗ್ನಿಂಗಲ್ಲೇ ನಿಮಗೆ ಹಾರ್ಟ್ ಬೀಟ್ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಮಗುದು ಹಾರ್ಟ್ ಬೀಟ್ ಸ್ಟಾರ್ಟ್ ಆಗುತ್ತೆ. ಸೊ ಇಷ್ಟು ಚಿಕ್ಕದಾಗಿರುವಂಥ ಒಂದು ಸ್ಟ್ರಕ್ಚರ್ ಫಸ್ಟ್ ಮಂತಲ್ಲಿ ಇಷ್ಟೇ ಫಾರ್ಮ್ ಆಗೋದು. ಹೋಗಿ ಅಟ್ಯಾಚ್ ಆಗೋದು, ಅಟ್ಯಾಚ್ ಆದ ತಕ್ಷಣ ಅದೊಂದು ಚಿಕ್ಕದಾಗಿ ಎಂಬ್ರಿಯೋ ಥರ ಫಾರ್ಮ್ ಆಗಿರುತ್ತೆ. ಆಮೇಲೆ ಹಾರ್ಟ್ ಬೀಟ್ ಸ್ಟಾರ್ಟ್ ಆಗ್ಬೋದು ಫಿಫ್ತ್ ಫಸ್ಟ್ನೇ ಮಂತಲ್ಲೇ ಅಥವಾ ಸೆಕೆಂಡ್ ಮಂತ್ದು ಬಿಗಿನಿಂಗಲ್ಲಿ ಸ್ಟಾರ್ಟ್ ಆಗ್ಬೋದು. ನೆಕ್ಸ್ಟ್ ಸೆಕೆಂಡ್ ಮಂತ್ನ ನೋಡೋದಾದರೆ ಸೆಕೆಂಡ್ ಮಂತಲ್ಲಿ ಏನಾಗುತ್ತೆ, ಸ್ವಲ್ಪ embryo develop ಆಗ್ತಾ ಹೋಗುತ್ತೆ, ವೇನ್ಸ್ ಎಲ್ಲ ಡೆವಲಪ್ ಆಗುತ್ತೆ, ಮತ್ತು ಹಾರ್ಟ್ ಬೀಟ್ ಆಲ್ರೆಡಿ ಸ್ಟಾರ್ಟ್ ಆಗಿರುತ್ತೆ. ಫಸ್ಟ್ ಸ್ಟಾರ್ಟಿಂಗ್ ಸೆಕೆಂಡ್ ಮಂತದ್ದು ಸ್ಟಾರ್ಟಿಂಗಲ್ಲೇ ಅಂದರೆ ಫಿಫ್ತ್ ವೀಕಲ್ಲೇ ಏನಾಗುತ್ತೆ ಹಾರ್ಟ್ ಬೀಟ್ ಎಲ್ಲ ಸ್ಟಾರ್ಟ್ ಆಗಿರುತ್ತೆ. ಸೊ ಆಗ ಏನಾದರೂ ಪ್ರೆಗ್ನೆಂಟ್ ವುಮೆನ್ ಹೋದರೆ ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ ಹೋದರೆ ಹಾರ್ಟ್ ಬೀಟ್ನ ಕೂಡ ಅವರು ಫೀಲ್ ಮಾಡ್ಬೋದು. ಹಾಗೆ ಬೋನ್ಸ್ ಎಲ್ಲ ಸ್ಟಾರ್ಟ್ ಆಗಿರುತ್ತೆ ಡೆವಲಪ್ ಆಗೋದಕ್ಕೆ, ಆರ್ಗನ್ಸ್ಗಳು ಕೂಡ ಸ್ಟಾರ್ಟ್ ಆಗುತ್ತೆ. ನಾನು ಪ್ಲಾಸೆಂಟ ಅಂತ ಹೇಳಿದ್ದೆ, ಪ್ಲಾಸೆಂಟ ಇದ್ರೇ ಅದಕ್ಕೆಲ್ಲ ನ್ಯೂಟ್ರಿಷನ್ ಸಿಗೋದು. ಸೊ ಆಲ್ಮೋಸ್ಟ್ ಅಂಬಲಿಕಲ್ ಕಾರ್ಡ್ ಏನಿದೆ, ಪ್ಲಾಸೆಂಟದು ಕನೆಕ್ಷನ್ ಏನಿದೆಯಲ್ಲ ಈ ಪೈಪ್ಲೆ ಕನೆಕ್ಷನ್, ಈ ಅಂಬಲಿಕಲ್ ಕಾರ್ಡ್ ಕೂಡ ಅಲ್ಲಿ ಆವಾಗ ಡೆವಲಪ್ ಆಗಿ ಅದರಿಂದ ನ್ಯೂಟ್ರಿಷನ್ ತೊಗೊಳಕ್ಕೆ ಬೇಬಿ ಸ್ಟಾರ್ಟ್ ಮಾಡಿರುತ್ತೆ. So this is how it looks when it is two month old. Okay, so two months ಆದಾಗ ಆಲ್ಮೋಸ್ಟ್ ಆರ್ಗನ್ಗಳು ನೀವು ಇಲ್ಲಿ ನೋಡ್ಬೋದು. I develop ಆಗಿದೆ, ಲಿವರ್ ಡೆವಲಪ್ ಆಗಿದೆ, ಅಂಬಲಿಕಲ್ ಕಾರ್ಡ್ ನೋಡ್ತಿದ್ದೀರಾ, ಪ್ಲಾಸೆಂಟ ನೋಡ್ತಿದ್ದೀರಾ. ಸೊ ಇದೆಲ್ಲ ಡೆವಲಪ್ ಆಗಿದ್ದಾಗಲೇ ಈ ಥರ ಎಂಬ್ರಿಯೋ ಇಷ್ಟು ಫಾಸ್ಟಾಗಿ ಗ್ರೋ ಆಗೋದಕ್ಕೆ ಸಾಧ್ಯ. ನೆಕ್ಸ್ಟ್ ಥರ್ಡ್ ಮಂತಲ್ಲಿ ಏನೇನೆಲ್ಲ ಡೆವಲಪ್ ಆಗುತ್ತೆ ಅಂದರೆ ಈ fetus just one inch long ಆಗಿರುತ್ತೆ. ಮತ್ತು ಎಲ್ಲ ಆರ್ಗನ್ಗಳು ಆಲ್ಮೋಸ್ಟ್ ಎಲ್ಲ ಆರ್ಗನ್ಗಳು ಹಾಗೆ ಮಸಲ್ಗಳು ಎಲ್ಲ ಡೆವಲಪ್ ಆಗೋಗಿರುತ್ತೆ.
ಬಟ್ ಇನ್ನೂ ಕಂಪ್ಲೀಟಾಗಿ ಮೆಚ್ಯೂರ್ ಆಗಿರಲ್ಲ, ಬಟ್ ಎಲ್ಲ ಫಾರ್ಮೇಷನ್ ಏನಿದೆ ಅದು ಆಲ್ಮೋಸ್ಟ್ ಆಗಿರುತ್ತೆ. ಐಲಿಡ್ಸ್ ನೀವು ಕಳೆದ ಪಿಕ್ಚರಲ್ಲೇ ನೋಡಿದರೆ ಐಲಿಡ್ಸ್ ಇತ್ತು, ಫಿಂಗರ್ಸ್, ಟೋಸ್ ಇದೆಲ್ಲ ಏನಿದೆ ಇದು ನಿಮಗೆ ಆಲ್ಮೋಸ್ಟ್ ಇಲ್ಲಿ ಕಂಪ್ಲೀಟಾಗಿ ಫಾರ್ಮ್ ಆಗಿಬಿಟ್ಟಿರುತ್ತೆ. ಥರ್ಡ್ ಮಂತಲ್ಲಿ ಆಲ್ಮೋಸ್ಟ್ ಇದೆಲ್ಲ ಡೆವಲಪ್ ಆಗೋಗಿರುತ್ತೆ. ಫೋರ್ತ್ ಮಂತಲ್ಲಿ foetus almost three inches long ಇರುತ್ತೆ. ಈ ಟೈಮಲ್ಲಿ ಮಗು ಆಲ್ಮೋಸ್ಟ್ ಡೆವಲಪ್ ಆಗಿರುವಂಥ ಸ್ಟ್ರಕ್ಚರ್ ನಿಮಗೆ ಕಾಣ್ತಿದೆಯಾ ಇಲ್ಲಿ ಈ ಪಿಕ್ಚರಲ್ಲಿ ಕಾಣ್ತಿದೆಯಾ? ಸೊ ಆಲ್ಮೋಸ್ಟ್ ಡೆವಲಪ್ ಆಗಿದೆ, ಇಲ್ಲ ಇದೆಲ್ಲ ಹ್ಯಾಂಡ್ಸ್ ಡಿಜಿಟ್ ಎಲ್ಲ ಡೆವಲಪ್ ಆಗಿದೆ. ಸೊ ಆ ಟೈಮಲ್ಲಿ ಏನು ಅದು ತಂಬ್ ಅದರದ್ದು ಬಾ ಕ ಬೆರಳನ್ನು ಬಾಯೊಳಗಡೆ ಹಾಕ್ಕೊಳ್ಳೋಷ್ಟು ಒಂದು ಅಷ್ಟು ಮೆಚುರಿಟಿ ಬಂದಿರುತ್ತೆ, ಅದಕ್ಕೆ ಮೂಮೆಂಟ್ ಎಲ್ಲ ತೋರಿಸ್ತಾ ಇರುತ್ತೆ. ಫೇಶಿಯಲ್ ಫೀಚರ್ಸ್ ಎಲ್ಲ ಏನೇ ಇರುತ್ತೆ ಅದು ಕ್ಲಿಯರಾಗಿ ಕಾಣ್ತಾ ಇರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೋಡಿ, ಮೂಗು ಕಾಣ್ತಾ ಇದೆ, ಕಣ್ಣು ಕಾಣ್ತಾ ಇದೆ, ಹಾಗೆ ಇಲ್ಲಿ ಬಾಯಿ ಕಾಣ್ತಾ ಇದೆ. ಸೊ ಈ ಥರ ಫೇಶಿಯಲ್ ಫೀಚರ್ಸ್ಗಳೆಲ್ಲ ಏನಿದೆ ಅದು ಕ್ಲಿಯರಾಗಿ ಕಾಣೋದಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಫಿಫ್ತ್ ಮಂತಿಗೆ ಬಂದಾಗ fetus is almost eight to ten inch long ಇರುತ್ತೆ. ಮತ್ತು ಆಲ್ಮೋಸ್ಟ್ ಅ ಪೌಂಡ್ ಅಂದರೆ ಒನ್ ಪೌಂಡಷ್ಟು ಅದು ವೇಟ್ ಇರುತ್ತೆ. ಈ ಟೈಮಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಆರ್ಗನ್ಗಳು ಡೆವಲಪ್ ಆಗೋಗಿರುತ್ತೆ. Fetus will be almost active, ಎಲ್ಲ ಕಂಪ್ಲೀಟಾಗಿ ಡೆವಲಪ್ ಆಗಿ ಆ್ಯಕ್ಟಿವ್ ಆಗಿ ಅದರದ್ದು ಮೂಮೆಂಟ್ ಎಲ್ಲ ತೋರಿಸ್ತಾ ಇರುತ್ತೆ. ಹೇರ್, ಐಲ್ಯಾಶಸ್, ಐಬ್ರೋಸ್ ಈ ಥರ ಹೇರ್ ರಿಲೇಟೆಡ್ ಏನಿದೆ ಆ ಸ್ಟ್ರಕ್ಚರ್ ಎಲ್ಲ ಈ ಮಂತಲ್ಲಿ ಡೆವಲಪ್ ಆಗುತ್ತೆ. ಸಿಕ್ಸ್ ಮಂತಿಗೆ ಬಂದಾಗ ಬೇಬಿದು ಲಂಗ್ಸ್ ಏನಿದೆಯಲ್ಲ, ಲಂಗ್ಸಲ್ಲಿ ಆಲ್ಮೋಸ್ಟ್ ಆಲ್ಮೋ ಆಮ್ನಿಯೋಟಿಕ್ ಫ್ಲೂಯಿಡ್ ಏನಾಗುತ್ತೆ ಅದು ಫಿಲ್ ಆಗಿರುತ್ತೆ. ಬ್ರೀದಿಂಗ್ ಕೂಡ ಅದು ಆಲ್ಮೋಸ್ಟ್ ಸ್ಟಾರ್ಟ್ ಆಗಿರುತ್ತೆ. ನಾವೇನಾದರೂ ಮಾತಾಡಿದ್ರೆ ಅಥವಾ ನಾವೇನಾದರೂ ಹಾಡಾಡಿದ್ರೆ ಅದು ಕೇಳಿಸ್ಕೊಳ್ಳೋಷ್ಟು ಈ ಹಿಯರಿಂಗ್ ಕೆಪಾಸಿಟಿನೂ ಕೂಡ ಅದಕ್ಕೆ ಬಂದಿರುತ್ತೆ. ಹಾಗೆ fat deposition under the skin ಇದು ಕೂಡ ಸ್ಟಾರ್ಟ್ ಆಗಿರುತ್ತೆ. ವರ್ನಿಕ್ಸ್ ಡೆವಲಪ್ಸ್. ಈ ವರ್ನಿಕ್ಸ್ ಅಂದರೆ ಏನು ಅಂದರೆ ಇಲ್ಲಿ ಪಿಕ್ಚರಲ್ಲಿ ನಿಮಗೆ ಕಾಣ್ತಿದ್ಯಾ ವರ್ನಿಕ್ಸ್ ಅಂತ? So it is a white waxy coating ಅಂತ ಹೇಳ್ಬೋದು. ಸೊ ಅಲ್ಲಲ್ಲಿ ಬಾಡಿಯಲ್ಲಿ ಮೇನಾಗಿ ಹೇರ್ ಇರುವಂಥ ಕಡೆ ಅದಕ್ಕೆ ಒಂಥರ ಕವರ್ ಆಗಿರುತ್ತೆ, ಅದನ್ನು ಬಿಟ್ಟರೆ ಬೇರೆ ಸ್ಕಿನ್ ಮೇಲೂ ಕೂಡ ಕವರ್ ಆಗ್ಬೋದು. ಸೊ ಈ ಥರ ಒಂದು ವ್ಯಾಕ್ಸಿ ಕೋಟಿಂಗ್ಗಳು ಅಲ್ಲಲ್ಲಿ ಇದು ಡೆವಲಪ್ ಆಗುತ್ತೆ, ಅದನ್ನು ವರ್ನಿಕ್ಸ್ ಅಂತ ಹೇಳ್ತೀವಿ. ಸೊ ಅದು ಯಾವಾಗ ಫಾರ್ಮ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ? ಸಿಕ್ಸ್ ಮಂತಲ್ಲಿ ಇದು ಫಾರ್ಮ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಸೆವೆಂತ್ ಮಂತಿಗೆ ಬರೋ ಅಷ್ಟರಲ್ಲಿ baby around ten to twelve inches long ಆಗಿರುತ್ತೆ. Fetus will be active and it will rest, ಅಂದರೆ ಒಂದು ಆ್ಯಕ್ಟಿವ್ ಆಗಿರುತ್ತೆ, ಮೂಮೆಂಟ್ ಎಲ್ಲ ತೋರಿಸ್ತಾ ಇರುತ್ತೆ, ಹಾಗೆ ರೆಸ್ಟ್ ಕೂಡ ತೊಗೊಳುತ್ತೆ. ಯಾವಾಗಲೂ ಮೂವ್ ಆಗ್ತಾನೆ ಇರಲ್ಲ, ರೆಸ್ಟಿಂಗು ಇರುತ್ತೆ ಮತ್ತು ಆ್ಯಕ್ಟಿವ್ ಆಗು ಇರುತ್ತೆ. ಸೊ ಈ ಥರ ಎರಡು ಥರನೂ ನೋಡ್ಬೋದು. ಕೆಲವೊಂದ್ಸಲ ನೀವು ನಿಮ್ಮ ಮನೇಲಿ ಯಾರಾದರೂ ಪ್ರೆಗ್ನೆಂಟ್ ಆಗಿರೋರು ಇದ್ದರೆ ಮೂಮೆಂಟ್ ಆದ ತಕ್ಷಣ ಮೂಮೆಂಟ್ ಆಗ್ತಿದೆ ನೋಡಿ ಅಂತ ತೋರಿಸ್ತಾರಲ್ವ, ಕೆಲವೊಂದ್ಸಲ ಅದು ಸುಮ್ಮನೆ ರೆಸ್ಟ್ ಮಾಡ್ತಾ ಇರುತ್ತೆ, ಕೆಲವೊಂದ್ಸಲ ಮೂಮೆಂಟ್ ತೋರಿಸ್ತಾ ಇರುತ್ತೆ. ಸೊ ಹೀಗೆ ಎರಡೂ ಕೂಡ ನಿಮಗೆ ಇಲ್ಲಿ ಈ ವೇರಿಯೇಷನ್ನ ನೀವು ಸೆವೆಂತ್ ಮಂತಿಂದ ಕ್ಲಿಯರ್ ಆಗಿ ನೋಡ್ಬೋದು. ಏಯ್ತ್ ಮಂತಿಗೆ ಬರೋಷ್ಟರಲ್ಲಿ ನಿಯರ್ಲಿ ಹಾಫ್ ಅ ಪೌಂಡ್ ಅದು ಏನಾಗ್ತಾ ಇರುತ್ತೆ, ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ಎವ್ರಿ ವೀಕ್. ಸೊ ಏನಾಗುತ್ತೆ, ಅದು ಫ್ಯಾಟ್ ಲೇಯರ್ ಡೆಪಾಸಿಷನ್ ಆಗಿ ಅದರದ್ದು ಸೈಜ್ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಬಟ್ ತುಂಬ ಸೈಜ್ ದೊಡ್ಡದಾಗ್ಬಿಟ್ರೂ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಡಾಕ್ಟರ್ಸ್ ರೆಗ್ಯುಲರ್ ಚೆಕಪ್ ಮಾಡ್ತಾ ಇರ್ತಾರೆ. ಓವರ್ ಗ್ರೋತ್ ಇದ್ದರೆ ಅವ್ರಿಗೆ ಮದರ್ಗೆ ಹೇಳ್ತಾರೆ ಫುಡ್ನ ಸ್ವಲ್ಪ ಅವಾಯ್ಡ್ ಮಾಡೋದಕ್ಕೆ, ಸೊ that ಅದ್ರದ್ದು ಗ್ರೋತ್ ಏನಿದೆ ಕಂಟ್ರೋಲಲ್ಲಿರಲಿ ಅಂತ. ಅಕಸ್ಮಾತ್ ಏನಾದರೂ ಕಂಪ್ಲೀಟಾಗಿ ಎಷ್ಟಿರಬೇಕು ಅಷ್ಟು ಗ್ರೋ ಇನ್ನೂ ಆಗಿಲ್ಲ ಅಂದರೆ ಇನ್ನೂ ಫುಡ್ ಜಾಸ್ತಿ ತೊಗೊಂಡು ಆದಷ್ಟು ಅದು ಗ್ರೋ ಆಗೋದಕ್ಕೆ ಹೆಲ್ಪ್ ಮಾಡೋ ಥರ ಮಾಡ್ತಾರೆ. So regular checkup is very very mandatory. So ಈಗ ಏಯ್ತ್ ಮಂತಲ್ಲಿ ಆಲ್ಮೋಸ್ಟ್ ಹೆಡ್ಗೆ ಹೆಡ್ನ ಹೆಡ್ ಪೋರ್ಷನ್ನ ಇದು ಟರ್ನ್ ಮಾಡಿ ಬರ್ತ್ಗೆ ಅದು ಆಲ್ಮೋಸ್ಟ್ ರೆಡಿಯಾಗಿ ನಿಲ್ಲೋ ಥರ ಆಗಿರಬೇಕು by the end of eighth month.
Fetus reacts to noise with jerk action ಅಂತಂದರೆ ಸಡನ್ ಏನಾದರೂ ಒಂದು ಸೌಂಡ್, ಜೋರ್ ಸೌಂಡ್ ಕೇಳಿಬಿಟ್ರೆ ಅದು ರಿಯಾಕ್ಟ್ ಬೆಚ್ಚೋ ಥರ ರಿಯಾಕ್ಟ್ ಮಾಡೋದು, ಇಲ್ಲ ಒಂದು ಸೌಂಡಿಗೆ ಒಂದು ಮೂಮೆಂಟ್ ತೋರಿಸೋದು, ಈ ಥರ ಎಲ್ಲ ಮಾಡುತ್ತೆ. ಸೊ ಅದೇನರ್ಥ, ಅದು ನಾಯ್ಸ್ಗೆ ಅಥವಾ ಒಂದು ಸೌಂಡಿಗೆ ರಿಯಾಕ್ಟ್ ಮಾಡ್ತಾ ಇದೆ ಅಂತ. ಸೊ ಈ ಸ್ಟೇಜಲ್ಲಿ ಸೌಂಡ್ಗೆ ರಿಯಾಕ್ಟ್ ಮಾಡೋಷ್ಟು ಕೂಡ ಇದಕ್ಕೆ ಎಬಿಲಿಟಿ ಇರುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ ಪಿಕ್ಚರ್, ಎಷ್ಟು ಆಲ್ಮೋಸ್ಟ್ ಕಂಪ್ಲೀಟಾಗಿ ಡೆವಲಪ್ ಆಗೋಗಿದೆ ಏಯ್ತ್ ಮಂತಿಗೆ. ಸೆವೆನ್ ಮಂತಿಗೆ ಆಲ್ಮೋಸ್ಟ್ ಡೆವಲಪ್ ಆಗಿರುತ್ತೆ. ಎಲ್ಲ ಆರ್ಗನ್ಗಳೇನಿದೆ ಸೆವೆಂತ್ ಮಂತಲ್ಲೇ ಎಲ್ಲ ಡೆವಲಪ್ ಆಗೋಗಿರುತ್ತೆ. ಇನ್ನು ಏಯ್ತ್ ಮತ್ತು ನೈನ್ತ್ ಮಂತಲ್ಲಿ ಆಗುವಂಥದ್ದು ಜಸ್ಟ್ ಮೆಚುರಿಟಿ ಅಷ್ಟೇ. ಸೊ ಎಷ್ಟೋ ಬೇಬಿಗಳು ಸೆವೆಂತ್ ಮಂತಿಗೆ ಹುಟ್ಟಿರುವಂಥದ್ದು ನೀವು ಕೇಳಿರ್ತೀರಲ್ವಾ. ಸೊ ಆ ಟೈಮಲ್ಲಿ ಏನು ಮಾಡ್ತಾರೆ, ಅದನ್ನು ಆ ಮಗುನ ಇನ್ಕ್ಯುಬೇಷನಲ್ಲಿ ಇಟ್ಟಿರ್ತಾರೆ. ಇನ್ಕ್ಯುಬೇಷನಲ್ಲಿ ಇಡೋದು ಏನಕ್ಕೆ ಅಂತಂದರೆ ಆಗಿನ್ನೂ ಅದಕ್ಕೆ ಇಮ್ಯುನಿಟಿ ಕಂಪ್ಲೀಟಾಗಿ ಸಿಕ್ಕಿರೋದಿಲ್ಲ. ಸೊ ಆಗ ಏನಾದರೂ ಡಿಸೀಸ್ ಬರುವಂಥ ಚಾನ್ಸಸ್ ಇರುತ್ತೆ. ಆಗ ಮಗು ಡಿಸೀಸ್ಗೆ ಫ ಅದನ್ನು ಡಿಸೀಸ್ ಅಗೇನ್ಸ್ಟ್ ಫೈಟ್ ಮಾಡೋಕ್ಕಾಗಲ್ಲ. ಈ ಥರ ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ ಇನ್ಕ್ಯುಬೇಷನಲ್ಲಿ ಇಟ್ಟಿರ್ತಾರೆ. ಹಾಗೆ ರೆಗ್ಯುಲರ್ ಪಿರಿಯಾಡಿಕಲ್ ಚೆಕಿಂಗ್ ಕೂಡ ಆಗ್ತಾ ಇರುತ್ತೆ, ಡೆವಲಪ್ಮೆಂಟ್ ನೀಟಾಗಿ ಆಗ್ತಾ ಇದೆ ಏನು ಅಂತ. ಸೊ ಹಾಗಾಗಿ ಸೆವೆನ್ ಮಂತಲ್ಲಿ ಹುಟ್ಟಿದ್ರೂ ಕೂಡ ಪ್ರಾಬ್ಲಮ್ ಇಲ್ಲ, ಎಲ್ಲ ಆರ್ಗನ್ಗಳ ಡೆವಲಪ್ ಆಗಿರುತ್ತೆ. ಓನ್ಲಿ ಥಿಂಗ್ is ನೀಟಾಗಿ ನರಿಷ್ಮೆಂಟ್ ಏನು ಫರ್ದರ್ ಸಿಗಬೇಕಾಗಿತ್ತು ಅದು ಸಿಕ್ಕಿರಲ್ಲ, ಅದನ್ನು ಅವರು ಇನ್ಕ್ಯುಬೇಷನಲ್ಲಿ ಇಟ್ಟು ಕೊಡ್ತಾರೆ. ಸೊ ಏಯ್ತ್ ಮಂತಲ್ಲಿ ಈಗ ಮೆಚುರಿಟಿ ಮಾತ್ರ ಆಗ್ತಾ ಇರೋದು. ಸೊ ನೈನ್ ಮಂತಿಗೆ ಬಂದಾಗ ಬೇಬಿ ಎಷ್ಟಿರಬೇಕಂದ್ರೆ around six to nine pounds ಇರಬೇಕು. Nine nineteen to twenty two inches ಇಷ್ಟಿದ್ದರೆ normal ಬ ನಾರ್ಮಲ್ ಗ್ರೋತ್ ಅಂತ ಹೇಳ್ಬೋದು. ಸೊ ಕಂಪ್ಲೀಟಾಗಿ ಇಲ್ಲಿ ಬೇಬಿ ಗ್ರೋ ಆಗೋಗಿರೋದ್ರಿಂದ ಅದಕ್ಕೆ ಫರ್ದರ್ ಮೂಮೆಂಟಿಗೆ ಅಂದರೆ ತುಂಬ ಮೂಮೆಂಟಿಗೆ ಜಾಗ ಇರಲ್ಲ. ನೋಡಿ ಇಲ್ಲಿ ಆಮ್ನಿಯೋಟಿಕ್ ಫ್ಲೂಯಿಡ್ ಕಂಪ್ಲೀಟಾಗಿ ಅದು ಫಿಲ್ ಆಗೋಗಿದೆಯಾ. ಸೊ ಅದಕ್ಕೆ ಮೂವ್ ಆಗೋದಕ್ಕೆ ತುಂಬ ಸ್ಪೇಸ್ ಏನೂ ಇರಲ್ಲ. ಸೊ ಲಿಮಿಟೆಡ್ ಮೂಮೆಂಟ್ ಇರುತ್ತೆ. Disease fighting antibodies are taken in from mother's blood. So ಇದು ಈ ಟೈಮಲ್ಲಿ ಏನು ಮಾಡುತ್ತೆ, ಆ್ಯಂಟಿಬಾಡೀಸ್ನೆಲ್ಲ ಮದರಿಂದ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿರುತ್ತೆ. ನೋಡಿ ಇಲ್ಲಿ ನೈನ್ ಮಂತಲ್ಲಿ ಅದು ತೊಗೊಳಕ್ಕೆ ಸ್ಟಾರ್ಟ್ ಮಾಡೋದು. ಸೊ ಹಾಗಾಗಿ ನೈ ಸೆವೆಂತ್ ಮಂತಲ್ಲೇ ಹುಟ್ಬಿಟ್ರೆ ಬೇಬಿ ಅದು ಇನ್ನೂ ಆ್ಯಂಟಿಬಾಡೀಸ್ ಎಲ್ಲ ರಿಸೀವೇ ಮಾಡ್ಕೊಂಡಿರಲ್ಲ. ಸೊ ಹಾಗಾಗಿ ಅದನ್ನು ಇನ್ಕ್ಯುಬೇಷನಲ್ಲಿ ಇಡೋದು. ನೈನ್ ಮಂತ್ ಆಲ್ಮೋಸ್ಟ್ ಸ್ಟಾರ್ಟಿಂಗ್ ಆದ ತಕ್ಷಣ ಆ್ಯಂಟಿಬಾಡೀಸ್ನೆಲ್ಲ ಮದರ್ ಬ್ಲಡ್ಡಿಂದ ಇಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಹೊರಗೆ ಬಂದ ತಕ್ಷಣ ಯಾವುದಾದ್ರು ಡಿಸೀಸ್ ಕಾಸಿಂಗ್ ಜರ್ಮ್ ಎಂಟರ್ ಆದರೆ ಅದರ ಅಗೇನ್ಸ್ಟ್ ಫೈಟ್ ಮಾಡೋದಕ್ಕೆ ಇದು ರೆಡಿ ಇರುತ್ತೆ. Next, fetus drops into pelvic and it's ready for birth. So end of the nine month ಏನಾಗುತ್ತೆ, ಫೀಟಸ್ ಹೆಡ್ ಟರ್ನ್ ನೈ ಏಯ್ತ್ ಮಂತಲ್ಲೇ ಆಗೋಗಿತ್ತಲ್ಲ, ಟರ್ನ್ ಹೆಡ್ ಟರ್ನ್ ಆಗಿತ್ತು. ಸೊ ಏನು ಮಾಡುತ್ತೆ ಫೀಟಸ್ ಈಗ ಆಲ್ಮೋಸ್ಟ್ ಪೆಲ್ವಿಕ್ ರೀಜನ್ಗೆ ಬಂದು ಕಂಪ್ಲೀಟ್ ಆದ ತಕ್ಷಣ, ನೈನ್ ಮಂತ್ ಕಂಪ್ಲೀಟ್ ಆದ ತಕ್ಷಣ ಒಂದು ಟ್ರಿಗರ್ ಕೊಡುತ್ತೆ. ಒಂದು ಟ್ರಿಗರ್ ಕೊಟ್ಟು ಮೆಸೇಜ್ನ ಬ್ರೈನಿಗೆ ಕಳಿಸಿ ನೆಕ್ಸ್ಟ್ ಫರ್ದರ್ ಪ್ರೋಸೆಸ್ ಏನಿದೆಯಲ್ಲ, ಪಾರ್ಚುರೇಷನ್ ಪ್ರೋಸೆಸ್ ಅಂದರೆ ಡೆಲಿವರಿ ಆಗುವಂಥ ಪ್ರೋಸೆಸ್, ಇದನ್ನು ನಾನು ನಿಮಗೆ ವಿಡಿಯೋ ತೋರಿಸ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇಲ್ಲಿವರೆಗೂ ಏನು ನೀವು ನೋಡಿದ್ರಿ ಡೆವಲಪ್ಮೆಂಟಲ್ ಸ್ಟೇಜಸ್ ಏನಿದೆ, ಎಂಬ್ರಿಯಾನಿಕ್ ಡೆವಲಪ್ಮೆಂಟ್ ಸ್ಟೇಜ್, ಅದು ಫಸ್ಟ್ ಮಂತಿಂದ ನೈನ್ ಮಂತ್ವರೆಗೂ ಏನೇನೆಲ್ಲ ಚೇಂಜಸ್ ಆಯಿತು ಅಂತ ನಿಮಗೆ ತೋರಿಸಿದ್ದೀನಿ. ನೀವು ಬೋರ್ಡ್ ಎಕ್ಸಾಮಿಗೆ ಕಲಿತಾ ಇದ್ದರೆ ಜಸ್ಟ್ ಒನ್ ಒನ್ ಪಾಯಿಂಟ್, ಅದು ಮೇನ್ ಮೇನ್ ಪಾಯಿಂಟ್ ಏನಿದೆ ಅದು ಸಾಕು. ನೀವೇನಾದರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿದ್ರೆ ಈ ಎಲ್ಲ ಪಾಯಿಂಟ್ಗಳು ನಾನು ಏನು ಕೊಟ್ಟಿದ್ದೀನಿ ಅದನ್ನು ಸ್ವಲ್ಪ ಡೀಟೇಲಾಗಿ ನೋಡ್ಕೊಂಡಿರಿ. ಸೊ ಏನು ಬೇಕಾದರೂ ಯಾವ ಮಂತ್ ಅಂತ ನಾವು ಏನಾದರೂ ಕೇಳ್ಬೋದು. ಹಾರ್ಟ್ ಯಾವಾಗ, ಹಾರ್ಟ್ ಬೀಟ್ ಯಾವಾಗ ಯಾವ ಮಂತಲ್ಲಿ ಸ್ಟಾರ್ಟ್ ಆಗುತ್ತೆ, ಲಿಮ್ಸ್ ಮತ್ತು ಡಿಜಿಟ್ಸ್ ಯಾವ ಮಂತಲ್ಲಿ ಸ್ಟಾರ್ಟ್ ಆಗುತ್ತೆ, ಈ ಥರ ಕ್ವಶನ್ಸ್ ಕೇಳ್ಬೋದು. ಸೊ ಹಾಗಾಗಿ ನಿಮ್ಮ ಎನ್ ಸಿ ಆರ್ ಟಿಲಿ ಕೊಟ್ಟಿರುವಂಥದ್ದನ್ನ ಪರ್ಫೆಕ್ಟಾಗಿ ಕಲಿತು ಅದನ್ನು ಬಿಟ್ಟು ಇಲ್ಲಿ ನಾನು ಏನು ಎಕ್ಸ್ಟ್ರಾಸ್ ಕೊಟ್ಟಿದ್ದೀನಿ ಇದನ್ನು ನಿಮ್ಮ ರೆಫರೆನ್ಸ್ಗೆ ನೀವು ಹಾಗೆ ಕಲ್ತ್ಕೊಂಡ್ರೆ ಸಾಕು.
ಸೊ ಈಗ ನಾವು ಪಾರ್ಚುರೇಷನ್ ಪ್ರೋಸೆಸ್ ಏನಿದೆ ಅದನ್ನು ಒಂದು ವಿಡಿಯೋ ಮೂಲಕ ನಾವು ಕಲಿಯೋಣ. It will be interesting. ನೀವು ಹೇಗೆ ಅದು ಟರ್ನ್ ಆಗಿ ಹೇಗೆ ಮೂವ್ ಆಗಿ ಡೆಲಿವರಿಗೆ ಹೆಲ್ಪ್ ಆಗುತ್ತೆ ಅಂತ ಅದನ್ನು ನೋಡಿದ್ರೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಸೊ ಹಾಗಾಗಿ ನಾನೀಗ ವಿಡಿಯೋ ಪ್ಲೇ ಮಾಡ್ತೀನಿ ನೋಡಿ. ಈ ವಿಡಿಯೋದಲ್ಲಿ ಎಷ್ಟು ಕ್ಲಿಯರಾಗಿ ಗೊತ್ತಾಗ್ತಾ ಇದೆ, after the end of nine month baby ಏನಾಗುತ್ತೆ, ಹೆಡ್ ಟರ್ನ್ ಆಗಿ ಹೊರಗೆ ಬರೋದಕ್ಕೆ ರೆಡಿ ಇರುತ್ತೆ. ಸೊ ಇಲ್ಲಿ ನಿಮಗೆ ರೆಡ್ ಕಲರ್ ಏನು ಕಾಣ್ತಾ ಇರೋದು ಬೇಬಿಯಿಂದ ಮೇಲ್ಗಡೆ ಈ ಪೋರ್ಷನ್ ಏನಿದೆ ಇದು ಪ್ಲಾಸೆಂಟ. ಸೊ ಇಲ್ಲಿ ಹೆಡ್ ನಿಮಗೆ ರೀಜನ್ ಕಾಣ್ತಾ ಇದೆಯಾ? So this is pelvic region. So ಈ ಪೆಲ್ವಿಕ್ ಈ ಏನಿದೆ ಪ್ಯೂಬಿಕ್ ಸಿಂಫಸಿಸ್, ಈ ಬೋನ್ ಮೂಲಕ ಇದು ಪಾಸ್ ಆಗಿ ಹೆಡ್ ಬರಬೇಕು. ನೋಡ್ಬಿಡಿ ಎಷ್ಟು ಚಿಕ್ಕ ಜಾಗ ಇದೆ, ಬಟ್ ಈ ಜಾಗದಿಂದ ಅದು ಪುಷ್ ಮಾಡ್ಕೊಂಡು ಹೊರಗೆ ಬರಬೇಕು ಅಂದರೆ ನೀವೇ ಇಮ್ಯಾಜಿನ್ ಮಾಡಿ ಎಷ್ಟು ಪೇನ್ ಆಗ್ಬೋದು ಅಂತ. ಸೊ ಅದಕ್ಕಾಗಿ ಡೆಲಿವರಿ ಪೇನ್ ತುಂಬಾ ಏನಂತೀರಿ, ನಿಯರ್ಲಿ ಟ್ವೆಂಟಿ ಬೋನ್ಸ್ ಬ್ರೇಕ್ ಆಗೋಷ್ಟು ಪೇನ್ ಆಗುತ್ತೆ ಅಂತ ಅದಕ್ಕೆ ಹೇಳೋದು. ಅಷ್ಟು ಚಿಕ್ಕ ಜಾಗದಿಂದ ಇಷ್ಟು ದೊಡ್ಡ ತಲೆ ಹೊರಗೆ ಬಂದು ಕಂಪ್ಲೀಟ್ ಬಾಡಿ ಅಲ್ಲಿಂದ ಹೊರಗೆ ಬರಬೇಕು. ಸೊ ಹಾಗಾಗಿ ಇದೆಲ್ಲ ಪ್ರೋಸೆಸ್ ಆಗೋದಕ್ಕೆ ಹೇಗೆ ಒಂದು ಕಾಂಟ್ರಾಕ್ಷನ್ ಎಲ್ಲ ಸ್ಟಾರ್ಟ್ ಆಗಬೇಕಲ್ಲ, ಈ ಕಾಂಟ್ರಾಕ್ಷನ್ ಎಲ್ಲ ಸ್ಟಾರ್ಟ್ ಆಗೋದು ಹೇಗೆ ಅಂತಂದರೆ because of hormonal message. ಒಂದು ಹಾರ್ಮೋನಲ್ ಮೆಸೇಜ್ ಒಂದು ಬ್ರೈನಿಗೆ ಹೋಗಿ ತಲುಪುತ್ತೆ. ತಲುಪಿದ ಮೇಲೆ ಆ ಕಾಂಟ್ರಾಕ್ಷನ್ ಏನಿದೆ ಎಲ್ಲ ಕಾಂಟ್ರಾಕ್ಷನ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಮೇನಾಗಿ ಯಾವ ಲೇಯರ್ ಅಂತ ನಿಮಗೆ ನೆನಪಿದೆಯಾ? ನಾನು ಸ್ಟಾರ್ಟಿಂಗ್ ನಿಮಗೆ ಯುಟ್ರಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡುವಾಗ ತ್ರೀ ಲೇಯರ್ಸ್ ಅಥವಾ ತ್ರೀ ಮೆಂಬ್ರೇನ್ಸ್ಗಳನ್ನ ಎಕ್ಸ್ಪ್ಲೇನ್ ಮಾಡಿದ್ದೆ, ಮಯೋಮೆಟ್ರಿಯಂ, ಎಂಡೋಮೆಟ್ರಿಯಂ ಮತ್ತು ಪೆರಿಮೆಟ್ರಿಯಂ. ಇಲ್ಲಿ ಯಾವ ಲೇಯರ್ ಮೇನಾಗಿ ಇಲ್ಲಿ ಪ್ಲೇ ಮಾಡೋದು, ಮೇಜರ್ ರೋಲ್ ಪ್ಲೇ ಮಾಡೋದು ಡೆಲಿವರಿ ಟೈಮಲ್ಲಿ? ಮಯೋಮೆಟ್ರಿಯಂ. ಸೊ ಮಯೋಮೆಟ್ರಿಯಂ ಲೇಯರ್ ಎಲ್ಲ ಕಾಂಟ್ರಾಕ್ಷನ್ ಸ್ಟಾರ್ಟ್ ಆಗಿ ಅದು ಪುಷ್ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಈ ಥರ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತಲ್ಲ, ಫೀಟಸ್ ಯಾವಾಗ ಕಂಪ್ಲೀಟ್ ಆದಾಗ ಹೊರಗೆ ಬರೋದಕ್ಕೆ ಕಾಂಟ್ರಾಕ್ಷನ್ ಎಲ್ಲ ಸ್ಟಾರ್ಟ್ ಮಾಡುತ್ತಲ್ಲ, ಇದನ್ನು ಫೀಟಲ್ ಎಜೆಕ್ಷನ್ ರಿಫ್ಲೆಕ್ಸ್ ಅಂತ ಹೇಳ್ತೀವಿ. ಸೊ ಅದನ್ನು ಕೂಡ ಈಗ ನೋಡೋಣ. ಸೊ ಬೇಬಿ ಕಂಪ್ಲೀಟ್ ಡೆವಲಪ್ ಆದಾಗ ನೋಡಿ ಈ ಥರ ಅದು ಆ ಬೋನ್, ಆ ಎರಡು ಬೋನ್ಗಳೇನಿದೆ ಆ ಬೋನ್ ಮೂಲಕ ಅದು ಅದನ್ನು ಪುಷ್ ಮಾಡ್ತಾ ಜಾಗ ಮಾಡಿಕೊಂಡು ಮಯೋಮೆಟ್ರಿಯಂ ಕಾಂಟ್ರಾಕ್ಷನ್ ಏನು ಸ್ಟಾರ್ಟ್ ಆಗಿರುತ್ತೆ ಆ ಕಾಂಟ್ರಾಕ್ಷನ್ ಹೆಲ್ಪಿಂದ ಇದು ಹೊರಗಡೆ ಬರಬೇಕು. ನೋಡಿ ಹೇಗೆ ಪುಷ್ ಮಾಡ್ತಾ ಇದೆ ಅಲ್ಲ, ಈ ಪೆಲ್ವಿಕ್ ರೀಜನ್ ಏನಿದೆ ಇಲ್ಲಿ ಅದು ಜಾಗ ಮಾಡಿಕೊಂಡು ಹೊರಗಡೆ ಬರಬೇಕು. ಸೊ ಈ ಪ್ರೋಸೆಸ್ ಏನಿದೆ ಇದೇ ಫೀಟಲ್ ಎಜೆಕ್ಷನ್ ರಿಫ್ಲೆಕ್ಸ್. ಇದು ಹೇಗೆ ಕ್ರಿಯೇಟ್ ಆಯಿತು, ಯಾವಾಗ ಫೀಟಸ್ ಕಂಪ್ಲೀಟಾಗಿ ಗ್ರೋ ಆಗುತ್ತಲ್ಲ ಆಗ ಅದು ಇಮ್ಮಿಡಿಯೇಟು ಒಂದು ಮೆಸೇಜ್ ಕಳಿಸುತ್ತೆ ಬ್ರೈನ್ಗೆ, ಈಗ ನಾನು ರೆಡಿ ಇದ್ದೀನಿ ಹೊರಗೆ ಬರೋದಕ್ಕೆ ಅಂತ. ಸೊ ಆವಾಗ ಈ ಕಾಂಟ್ರಾಕ್ಷನ್ ಎಲ್ಲ ಸ್ಟಾರ್ಟ್ ಆಗಿ ಈ ಥರ ಈ ಜಾಗಗಳೆಲ್ಲ ಕಾಂಟ್ರಾಕ್ಟ್ ಆಗಿ ಅದನ್ನು ಪುಷ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬೇಬಿನ ಪುಷ್ ಮಾಡ್ತಾ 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 ನ್ಯಾಚುರಲ್ ಆಗಿ ಅದು ಹೊರಗೆ ಬರಬೇಕು. ನ್ಯಾಚುರಲ್ ಆಗಿ ಆಗಿಲ್ಲ ಅಂದರೆ nowadays we have another alternative, ಅದು ಸಿ ಸೆಕ್ಷನ್, ಸಿಸೇರಿಯನ್ ಏನಿದೆ ಅದು. ಸೊ ಇದು ನ್ಯಾಚುರಲ್ ಆಗಿ ಈಗ ನಾನು ತೋರಿಸ್ತಾ ಇರೋದು ನ್ಯಾಚುರಲ್ ಪ್ರೋಸೆಸ್. ಹೆಡ್ ಹೊರಗೆ ಬರಲೇಬೇಕು. ಯಾಕೆ ಹೆಡ್ಡೇ ಬರಬೇಕು, ಯಾಕೆ why not leg ಅಂತ ನೀವು ಈಗ ನೀವು ಥಿಂಕ್ ಮಾಡಿ ಥಿಂಕ್ ಮಾಡಿ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. So what is parturition? It is the expulsion of fully formed mother uterus after completion of gestation period. So fetus ಯಾವಾಗ ಕಂಪ್ಲೀಟಾಗಿ ಗ್ರೋ ಆಗುತ್ತೆ ಆಗ ಒಂದು ಎಕ್ಸ್ಪಲ್ಷನ್ ಕ್ರಿಯೇಟ್ ಆಗಿ ಆ ಫೀಟಸ್ನ ಹೊರಗೆ ಹಾಕುವಂಥ ಪ್ರೋಸೆಸ್ ಏನಿದೆ ಅದನ್ನು ನಾವು ಜಸ್ ಪಾರ್ಚುರೇಷನ್ ಅಂತ ಹೇಳ್ತೀವಿ. ಸೊ ಯಾವಾಗ ಆಗುತ್ತೆ? After the completion of nine months. ಇಲ್ಲಿ ಏನಾಗುತ್ತೆ ಅಂದರೆ ಫಸ್ಟು ಫೀಟಲ್ ಎಜೆಕ್ಷನ್ ಫ್ಯಾಕ್ಟರ್ಸ್ ಏನಿದೆಯಲ್ಲ ಈ ಫ್ಯಾಕ್ಟರ್ಸ್ ಎಲ್ಲ ಹೋಗ್ಬಿಟ್ಟು ಬ್ರೈನ್ಗೆ ಮೆಸೇಜ್ ಕೊಡುತ್ತೆ. ಈ ಫ್ಯಾಕ್ಟರ್ಸ್ ಹೋಗಿ ಮೆಸೇಜ್ ಕೊಟ್ಟಾಗ ಈ ಫೀಟಲ್ ಎಜೆಕ್ಷನ್ ಫ್ಯಾಕ್ಟರ್ಸ್ ಎಲ್ಲ ಆ್ಯಕ್ಟಿವೇಟ್ ಆಗಿಬಿಟ್ಟು ಮದರ್ ಬ್ಲಡ್ಗೆ ಮೈಲ್ಡಾಗಿ ಒಂದು ಯುಟ್ರೈನ್ ಕಾಂಟ್ರಾಕ್ಷನ್ನ ಸ್ಟಿಮ್ಯುಲೇಟ್ ಮಾಡುತ್ತೆ. ಓಕೆ, ಈ ಕಾಂಟ್ರಾಕ್ಷನ್ ಯಾವಾಗ ಸ್ಟಿಮ್ಯುಲೇಟ್ ಆಗುತ್ತೆ ಆಗ ಪಿಟ್ಯುಟರಿ ಗ್ಲ್ಯಾಂಡ್ ಏನು ಮಾಡುತ್ತೆ, ಆಕ್ಸಿಟೋಸಿನ್ನ ರಿಲೀಸ್ ಮಾಡುತ್ತೆ. ಸೊ ಆಕ್ಟಿ ಆಕ್ಸಿಟೋಸಿನ್ ಏನಿದೆ ಇದನ್ನು ನಾವು ಬರ್ತ್ ಹಾರ್ಮೋನ್ ಅಂತ ಕೂಡ ಕರಿತೀವಿ. ಯಾಕೆ ಇದನ್ನು ಬರ್ತ್ ಹಾರ್ಮೋನ್ ಅಂತ ಹೇಳ್ತೀವಿ? Because it triggers the ಒಂದು ಕಾಂಟ್ರಾಕ್ಷನ್ ಏನಿದೆ ಆ ಪ್ರೋಸೆಸ್ನ ಟ್ರಿಗರ್ ಮಾಡುತ್ತೆ. ಆಲ್ರೆಡಿ ಸ್ವಲ್ಪ ಮೈಲ್ಡಾಗಿ ಸ್ಟಾರ್ಟ್ ಆಗಿರುತ್ತೆ ಕಾಂಟ್ರಾಕ್ಷನ್. ಆ ಮೈಲ್ಡ್ ಕಾಂಟ್ರಾಕ್ಷನ್ ಹೋಗ್ಬಿಟ್ಟು ಪಿಟ್ಯುಟರಿ ಗ್ಲ್ಯಾಂಡಲ್ಲಿರುವಂಥ ಆಕ್ಸಿಟೋಸಿನ್ನ ರಿಲೀಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಆಕ್ಸಿಟೋಸಿನ್ ರಿಲ್ಯಾಕ್ ರಿಲೀಸ್ ಆದ ತಕ್ಷಣ ಸ್ಟ್ರಾಂಗ್ ಕಾಂಟ್ರಾಕ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ಈಗ ಮೈಲ್ಡ್ ಇದ್ದಿದ್ದೇನಾಯಿತು, ಸ್ಟ್ರಾಂಗ್ ಆಗಿ ಕಾಂಟ್ರಾಕ್ಷನ್ ಸ್ಟಾರ್ಟ್ ಆಯಿತು. ಈ ಕಾಂಟ್ರಾಕ್ಷನ್ನೇ ಡೆಲಿವರಿ ಪೇನ್. ಓಕೆನಾ? ಆಮೇಲೆ ಏನಾಗುತ್ತೆ, ಕಾಂಟ್ರಾಕ್ಷನ್ ಎಲ್ಲ ಸ್ಟಾ ಸ್ಟಾರ್ಟ್ ಆದಮೇಲೆ ಸರ್ವಿಕ್ಸ್ ರೀಜನ್ ಏನಿದೆ ಅದು ಡೈಲೇಟ್ ಆಗಬೇಕು. ಚಿಕ್ಕದಲ್ವ ಸರ್ವಿಕ್ಸ್ ರೀಜನ್, ಚಿಕ್ಕ ಓಪನಿಂಗ್, ಏನು ನಿಯರ್ಲಿ ಒಂದು ಟೂ ಆರ್ ಒನ್ ಫಿಂಗರ್ ಅಥವಾ ಟೂ ಫಿಂಗರ್ ಹಾಕೋಷ್ಟು ಜಾಗ ಅಷ್ಟೇ ಇರೋದು. ಈಗ ಅದಕ್ಕಿಂತ ಈಗ ಮಗು ಬರೋಷ್ಟು, ಮಗು ತಲೆ ಹೊರಗೆ ಬರುವಷ್ಟು ದೊಡ್ಡದಾಗಬೇಕು ಅಂತಂದರೆ ಇಮ್ಯಾಜಿನ್ ಮಾಡಿ ಅಷ್ಟು ದೊಡ್ಡದ ಜಾಗ ಈಗ ಕ್ರಿಯೇಟ್ ಆಗಬೇಕು. ಸೊ ಅದು ಡಯಲೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಲೇಬರ್ ಪೇನ್ ಇದೆ ಆಗನೇ ಆ ಡಯಲೇಷನ್ ಎಲ್ಲ ಸ್ಟಾರ್ಟ್ ಆಗುತ್ತಲ್ಲ, ಆಗನೇ ಲೇಬರ್ ಪೇನ್ ಸ್ಟಾರ್ಟ್ ಆಗೋದು. ಈ ಲೇಬರ್ ಪೇನ್ ಸ್ಟಾರ್ಟ್ ಆದ ತಕ್ಷಣ ಆಮ್ನಿಯಾಟಿಕ್ ಮೆಮ್ಬ್ರೇನ್ ಇದೆ ಅದು ಬ್ರೇಕ್ ಆಗಿ ಅದರೊಳಗಡೆ ಇದ್ದ ಫ್ಲೂಯಿಡ್ ಎಲ್ಲ ಹೊರಗಡೆ ಬಂದು ಫೀಟಸ್ಸು ಹೊರಗಡೆ ಬರುತ್ತೆ. ಇಷ್ಟೇ ಅಲ್ಲ, ಈವನ್ ಪ್ಲಾಸೆಂಟ ಕೂಡ ಅದ್ರ ಜೊತೆ ಹೊರಗಡೆ ಬಂದ್ಬಿಡುತ್ತೆ. ಈಚೆ ಬಂದ ತಕ್ಷಣ ಮಗುನ ಹೊಡೆದು ಅದನ್ನು ಅಳಿಸೋದನ್ನು ನೀವು ನೋಡಿದ್ದೀರಾ ಅಲ್ವಾ? ಯಾಕೆ ಅಂದರೆ ಮಗು ಅತ್ತಾಗಲೇ ಅದಕ್ಕೆ ಫಸ್ಟ್ ಬ್ರೆತ್ ಸಿಗೋದು, ಅಂದರೆ ಅದು ಫಸ್ಟ್ ಉಸಿರಾಟನ ಸ್ಟಾರ್ಟ್ ಮಾಡುತ್ತಲ್ಲ ಆವಾಗಲೇ ಅದು ಸ್ಟಾರ್ಟ್ ಆಗೋದು. ಅದು ಉಸಿರಾಡೋಕ್ಕೆ ಸ್ಟಾರ್ಟ್ ಆದಾಗಲೇ ಅದರದ್ದು ಲೈಫ್ ಸ್ಟಾರ್ಟ್ ಆಗೋದು. ಸೊ ಹಾಗಾಗಿ ನೀವು ಮೂವಿಗಳಲ್ಲಿ ನೋಡಿರ್ಬೋದು, ಮಗುನ ಹೊಡಿತಾರೆ, ಹೊಡೆದು ಅದು ನಾರ್ಮಲಾಗಿ ಹಾಗೆ ನ್ಯಾಚುರಲ್ ಆಗಿ ಅಳಬೇಕು, ಅತ್ತಿಲ್ಲ ಅಂದರೆ ಅದಕ್ಕೆ ಹೊಡೆದು ಅಳ್ ಅಳ್ಸ್ ಅಳಿಸ್ತಾರೆ. ಯಾಕೆ ಅಂತಂದರೆ ಅಲ್ಲೇ ಫಸ್ಟ್ ಬ್ರೀದ್ ಸ್ಟಾರ್ಟ್ ಆಗೋದು. ಸೊ ಇಷ್ಟೂ ಕೂಡ ಪಾರ್ಚುರೇಷನ್ ಪಾರ್ಚುರೇಷನ್ ಬಗ್ಗೆ ಆಯಿತಾ. ಇನ್ನು ಲಾಸ್ಟ್ ಟಾಪಿಕ್ ಏನಿದೆ ಲ್ಯಾಕ್ಟೇಷನ್, ಅದನ್ನು ನೋಡೋಣ. ಸೊ ಈ ಲ್ಯಾಕ್ಟೇಷನ್ ಅಂದರೆ ಏನು ಅಂದರೆ, ಈ ಮ್ಯಾಮರಿ ಗ್ಲ್ಯಾಂಡ್ ಏನು ಡೆವಲಪ್ ಆಗಿತ್ತಲ್ಲ, ಫೀಮೇಲ್ ಮ್ಯಾಮರಿ ಗ್ಲ್ಯಾಂಡ್, ಮಗುಗೆ ಹಾಲು ಕೊಡೋದಕ್ಕೋಸ್ಕರ ಈ ಮ್ಯಾಮರಿ ಗ್ಲ್ಯಾಂಡ್ ಏನು ಡೆವಲಪ್ ಆಗಿತ್ತು, ಈಗ ಅದು ಅದು ಅದ್ರ ಫಂಕ್ಷನ್ನ ಮಾಡಬೇಕು. ಸೊ ಎಲ್ಲ ಕಂಪ್ಲೀಟಾಗಿ ರೆಡಿಯಾಗಿದೆ ಮಗುಗೆ ಹಾಲು ಕೊಡೋದಕ್ಕೆ. ಸೊ ಈ ಕಂಪ್ಲೀಟ್ ಡೆವಲಪ್ ಆಗಿರುವಂಥ ಮ್ಯಾಮರಿ ಗ್ಲ್ಯಾಂಡಿಂದ ಮಗು ಹಾಲನ್ನ ತೊಗೊಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಇದು ತೊಗೊಳಕ್ಕೆ ಸ್ಟಾರ್ಟ್ ಮಾಡುವಂಥ ಪ್ರೋಸೆಸ್ ಏನಿದೆ ಇದನ್ನು ಲ್ಯಾಕ್ಟೇಷನ್ ಅಂತ ಹೇಳ್ತೀವಿ. Okay, so what is lactation? The mammary gland undergoes differentiation during pregnancy and starts producing milk towards the end of the pregnancy. So end pregnancy end ಆಗೋಷ್ಟರಲ್ಲಿ ಈ ಮ್ಯಾಮರಿ ಗ್ಲ್ಯಾಂಡ್ ಕಂಪ್ಲೀಟಾಗಿ ಡಿಫ್ರೆನ್ಸಿಯೇಷನ್ ಎಲ್ಲ ಆಗಿ ರೆಡಿ ಆಗಿರುತ್ತೆ ಮಿಲ್ಕ್ನ ಪ್ರೊಡ್ಯೂಸ್ ಮಾಡೋದಕ್ಕೋಸ್ಕರ. ಈ ಪ್ರೋಸೆಸ್ಸೇ ಲ್ಯಾಕ್ಟೇಷನ್. ರೆಡಿ ಆಗಿದ್ದಂಥ ಮ್ಯಾಮರಿ ಗ್ಲ್ಯಾಂಡ್ ಈಗ ಮಗುಗೆ ಹಾಲನ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಈ ಫೀಡಿಂಗ್ ಸ್ಟೇಜ್ ಏನಿದೆಯಲ್ಲ, ಸ್ಟಾರ್ಟಿಂಗ್ that specially delivery ಆದ ತಕ್ಷಣ ಒಂದೆರಡು ಮೂರು ದಿನದಲ್ಲಿ ಒಂದು ಕೊಲೆಸ್ಟ್ರಮ್ ಅನ್ನೋದೊಂದು ರಿಲೀಸ್ ಆಗುತ್ತೆ. ಈ ಕೊಲೆಸ್ಟ್ರಮ್ನ ಫೀಡ್ ಮಾಡೋದು ವೆರಿ ವೆರಿ ಇಂಪಾರ್ಟೆಂಟ್. ಈ ಇನಿಷಿಯಲ್ ಡೇಸ್ನ ಮಿಸ್ ಮಾಡಲೇಬಾರ್ದು. ಯಾಕೆ ಅಂದರೆ ಈ ಕೊಲೆಸ್ಟ್ರಮಲ್ಲಿ ಏನಿರುತ್ತೆ ಅಂದರೆ ನ್ಯೂಟ್ರಿಷನಲ್ ಫ್ಯಾಕ್ಟರ್ಸ್ ಇರುತ್ತೆ, ಇಮ್ಯೂನ್ ಫ್ಯಾಕ್ಟರ್ಸ್ ಇರುತ್ತೆ, ಹಾಗೆ ಗ್ರೋತ್ ಫ್ಯಾಕ್ಟರ್ಸ್ ಇರುತ್ತೆ. ಇದೆಲ್ಲ ಬೇಬಿದು ಗ್ರೋತ್ಗೆ ವೆರಿ ವೆರಿ ಇಂಪಾರ್ಟೆಂಟ್. ಒಂದು ಬೇಬಿ ಕಂಪ್ಲೀಟಾಗಿ ಡೆವಲಪ್ ಆಗೋದಕ್ಕೆ ನ್ಯೂಟ್ರಿಷನ್ ಬೇಕೇ ಬೇಕಾ? ಇಮ್ಯುನಿಟಿ ಅಂತೂ ವೆರಿ ವೆರಿ ಇಂಪಾರ್ಟೆಂಟ್. ಹಾಗೆ ಕಂಪ್ಲೀಟಾಗಿ ನೀಟಾಗಿ ಗ್ರೋ ಆಗೋದಕ್ಕೆ ಎಲ್ಲ ಗ್ರೋತ್ ಫ್ಯಾಕ್ಟರ್ಗಳೇನಿದೆ ಅದು ಕೂಡ ಇಂಪಾರ್ಟೆಂಟ್. ಸೊ ಈ ಎಲ್ಲ ಇರುವಂಥ ಒಂದು ಮಿಲ್ಕ್ ಏನಿದೆ ಅದನ್ನು ನಾವು ಕೊಲೆಸ್ಟ್ರಮ್ ಅಂತ ಹೇಳ್ತೀವಿ, which contain several antibodies which is essential for the development of the resistance, ಆಯಿತಾ? ಸೊ ಒಂದು ಬಾಡಿಯಲ್ಲಿ ನಮ್ಮ ರೆಸಿಸ್ಟಿವಿಟಿ ಅಂತ ಹೇಳಿ ಹೇಳ್ತೀವಿ ಅಥವಾ ರೆಸಿಸ್ಟೆನ್ಸ್ ಅಂತ ಏನು ಹೇಳ್ತೀವಿ ಡಿಸೀಸ್ಗಳಿಗೆ, ಆ ಡಿಸೀಸ್ ಅಗೇನ್ಸ್ಟ್ ಫೈಟ್ ಮಾಡುವಂಥ ಆ್ಯಂಟಿಬಾಡಿಗಳೆಲ್ಲ ಈ ಈ ಕೊಲೆಸ್ಟ್ರಮಲ್ಲಿ ಇರುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ ಗ್ರೂಪ್ ಆಫ್ ಇಮ್ಯೂನ್ ಫ್ಯಾಕ್ಟರ್ಸ್ ಎಲ್ಲ ಕೊಲೆಸ್ಟ್ರಮಲ್ಲಿ ಇರೋದ್ರಿಂದ ಈ ಮಿಲ್ಕ್ನ ಬೇಬಿಗೆ ಕುಡಿಸ್ಲೇಬೇಕು. ಹಾಗೆ ನ್ಯೂಟ್ರಿಷನ್ ಏನಿದೆ, ಎನರ್ಜಿ ಆಗಲಿ, ಪ್ರೋಟೀನ್ ಆಗಲಿ, ವಿಟಮಿನ್, ಕಾರ್ಬೋಹೈಡ್ರೇಟ್ಸ್ ಎಲ್ಲ ರೀತಿ ನ್ಯೂಟ್ರಿಷನ್ನು ಈ ಕೊಲೆಸ್ಟ್ರಮಲ್ಲಿ ಇರುತ್ತೆ. ಅಷ್ಟೇ ಅಲ್ಲ, ಗ್ರೋತ್ ಫ್ಯಾಕ್ಟರ್ಗಳೆಲ್ಲ ಏನಿದೆ ಆ ಗ್ರೋತ್ ಫ್ಯಾಕ್ಟರ್ಗಳು ಕೂಡ ಇದರಲ್ಲಿ ಇರುತ್ತೆ. ಸೊ ಹಾಗಾಗಿ ಬೇಬಿದು ಡೆವಲಪ್ಮೆಂಟ್ ನೀಟಾಗಿ ಗ್ರೋ ಆಗಬೇಕು ಅಂತಂದರೆ, ಎಲ್ಲ ಡೆವಲಪ್ಮೆಂಟ್ ನೀಟಾಗಿ ಆಗಬೇಕು ಅಂದರೆ, ಬೇಬಿ ನೀಟಾಗಿ ಗ್ರೋ ಆಗಬೇಕು ಅಂದರೆ ಇದೆಲ್ಲ ಅದಕ್ಕೆ ಬಾಡಿಗೆ ಸೇರಲೇಬೇಕು. ಸೊ ಈ ಇನಿಷಿಯಲ್ ಡೇಯಲ್ಲಿ ಸಿಗುವಂಥ ಕೊಲೆಸ್ಟ್ರಮ್ನ ಮಿಸ್ ಮಾಡದೆ ಮದರ್ ಬೇಬಿಗೆ ಫೀಡ್ ಮಾಡಲೇಬೇಕು. ಕೆಲವೊಂದು ಮಿಸ್ಕನ್ಸೆಪ್ಷನ್ಸ್ ಇರುತ್ತೆ, ಇದನ್ನು ಕೊಡಬಾರ್ದು, ಹಾಗಾಗುತ್ತೆ ಹೀಗಾಗುತ್ತೆ ಏನೇನೋ ಇರುತ್ತೆ, ಅದೆಲ್ಲ ತಪ್ಪು. ಈ ಮಿಲ್ಕ್ ಏನಿದೆ ಇದು ಮಗುಗೋಸ್ಕರ ಅಂತಲೇ ಪ್ರೊಡ್ಯೂಸ್ ಆಗೋದು. ಸೊ ಹಾಗಾಗಿ ಇದನ್ನು ಫೀಡ್ ಮಾಡಲೇಬೇಕು. So this completes the lesson human reproduction. ಇವತ್ತಿನ ಟಾಪಿಕ್ ಏನಿತ್ತು ಅದು ಇಂಟ್ರೆಸ್ಟಿಂಗ್ ಆಗಿತ್ತು ಅಂದ್ಕೊಂಡಿದ್ದೀನಿ. ಎಂಬ್ರಿಯೋ ಹೇಗೆ ಡೆವಲಪ್ ಆಗ್ತಿದೆ, ಪಾರ್ಚುರೇಷನ್ ಪ್ರೋಸೆಸ್ ಹೇಗಾಯಿತು, ಅದಕ್ಕೆ ಏನೇನೆಲ್ಲ ಫ್ಯಾಕ್ಟರ್ಸ್ ಹೆಲ್ಪ್ ಮಾಡ್ತಿದೆ, ಹಾಗೆ ಲ್ಯಾಕ್ಟೇಷನ್ ಏನು, ಈ ಕೊಲೆಸ್ಟ್ರಮ್ ಅಂದರೆ ಏನು, ಇದೆಲ್ಲ ಏನಿದೆ ಇದು ಇಂಪಾರ್ಟೆಂಟ್ ಟಾಪಿಕ್ಸ್ಗಳು. ಇದನ್ನು ನೀವು ನೀಟಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಏನೇ ಡೌಟ್ಸ್ ಇದ್ದರೂ you can comment in the comment section, otherwise you can contact me through my email I D. Email I ಡಿನ ನಾನು ನಿಮ್ಮ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೊವೈಡ್ ಮಾಡಿರ್ತೀನಿ, ಅದರಿಂದ ಕೂಡ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಟೆಲಿಗ್ರಾಮ್ ಗ್ರೂಪ್ನ ಲಿಂಕ್ನ ಕೂಡ ನಾನು ನಿಮಗೆ ಅಲ್ಲಿ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇದಕ್ಕೆ ರಿಲೇಟೆಡ್ ನೋಟ್ಸ್ನೆಲ್ಲ ನಾನು ಟೆಲಿಗ್ರಾಮ್ ಗ್ರೂಪಲ್ಲೇ ಹಾಕೋದ್ರಿಂದ ನೀವು ಟೆಲಿಗ್ರಾಮ್ ಗ್ರೂಪ್ನ ಜಾಯ್ನ್ ಆಗಿ ಇದು ಏನೇ ನೋಟ್ಸ್ ಆಗಲಿ ಅಥವಾ ಪಿ ಯು ರಿಲೇಟೆಡ್ ಏನೇ ಇನ್ಫಾರ್ಮೇಷನ್ ಆಗಲಿ ನಾನು ಅದರಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಈ ಟೆಲಿಗ್ರಾಮ್ ಗ್ರೂಪ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನಿದೆ ಇದನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟ್ ಲೆಸನ್ ಏನಿದೆ ರಿಪ್ರೊಡಕ್ಟಿವ್ ಹೆಲ್ತ್, ಆ ವಿಡಿಯೋಗಳನ್ನ ಹಾಕ್ತಾ ಹೋಗ್ತೀನಿ. So will meet in the next video. Until then, bye.